ಇದು ನೋಡಿ, ಸಿಂಪೋನಿ ಕಂಪನಿಯವ್ರದ್ದು fifty five litre tower air cooler ಇದು. ಟವರ್ ಏರ್ ಕೂಲರ್ ಮೀನ್ಸ್ ನಿಮಗೆ ತುಂಬಾ ಚಿಕ್ಕ ಪ್ಲೇಸಲ್ಲಿ ಪ್ಲೇಸ್ಮೆಂಟ್ ಮಾಡ್ಬೋದು. ಯಾವುದೋ ಒಂದು ಕಾರ್ನರಲ್ಲಿ, ನಿಮ್ಮ ಮನೆ, ಆಫೀಸ್ ಗೋಡೆ ಮೂರೆ ಮೂಲೆಯಲ್ಲಿ ಕಾರ್ನರಲ್ಲಿ ಇಡೋಕ್ಕೆ ತುಂಬಾ ಚಿಕ್ಕ ಸೈಜಲ್ಲಿ ಬರುತ್ತೆ. ಬಟ್ಟು ಕೂಲಿಂಗ್ ಕೆಪಾಸಿಟಿ ತುಂಬಾ ಹೆವಿ ಇರುತ್ತೆ. ಹಾಗೆ ಇದಕ್ಕೆ three side honeycomb cooling pads ಇದಿರುತ್ತೆ. ಹಾಗಾಗಿ ಕೂಲಿಂಗ್ ಕೆಪಾಸಿಟಿ ತುಂಬಾ ಹೆವಿ ಇದೆ. ಮತ್ತು ಇದು ನೀವು ಗೋಡೆಗಳ ಮೂಲೆಯಲ್ಲಿ, ಕಾರ್ನರಲ್ಲಿ ನಿಮ್ಗೆ ಇದನ್ನ ಇಟ್ಟಿರೋದೇ ಗೊತ್ತಾಗಲ್ಲ. ಬೇರೆದೆಲ್ಲ ಕಂಪ್ನಿ ತೊಗೊಂಡ್ರೆ ತುಂಬಾ ದೊಡ್ಡ ಸೈಜ್ ಇರುತ್ತೆ, ಬಟ್ ಇದು ತುಂಬ ಸ್ಮಾಲ್ ಸೈಜ್ ಇದೆ. ಇ ಎಮ್ ಐ ಬೇಕಿದ್ರೆ ಇ ಎಮ್ ಐ ಆಪ್ಷನಲ್ಲಿದೆ, ಕ್ಯಾಶಲ್ಲಾದರೆ ಕ್ಯಾಶಲ್ಲಿದೆ. ಬೆಸ್ಟ್ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ. ಏರ್ ಕೂಲರ್ ಇವಾಗ ತುಂಬಾ ಯೂಸ್ ಆಗ್ತಾಯಿದೆ, ತುಂಬಾ ಸೇಲ್ ಆಗ್ತಾಯಿದೆ ಸಿಂಪೋನಿ ಅವ್ರದ್ದು. ಹಾಗೆ ಬೇರೆ ಕಂಪ್ನಿ ಹೋಗ್ತೀರಾ ಅಂದರೆ ಒಂದು ತ್ರೀ ತೌಸಂಡಿಂದ ಕೂಲರ್ ಇದೆ, ಫಾರ್ಟಿ ಫೈವ್ ಲೀಟರ್ ಆ ಥರ ಎಲ್ಲ ವಿತ್ ಸರ್ವಿಸ್ ಇರೋದು. ಯಾವ ಕೂಲರ್ ಬೇಕಿದ್ದರೂ ಒಂದು ಒಳ್ಳೆ ಪ್ರೈಸಲ್ಲಿ ಮಾಡಿಕೊಡೋಣ.